ನಿಮಗೆ ಕಫ, ನೆಗಡಿ ಸರ.
ಕೆಮ್ಮ, ನೆಗಡಿ.
ಹಾಂ.
ಜ್ವರ.
ಹಾಂ, ಜ್ವರ ಸರ.
3 ದಿನ ಆಯ್ತು?
ಹಾಂ.
ಅಷ್ಟೇನ್ರಿ?
3-4 ದಿವಸ ಆಯ್ತು ಸರ. ಒಂದು ವಾರ ಮುಂಚೆ ನೆಗಡಿ ಬಂತು ಸರ್. ಅವಾಗ ಹಂಗೆ ನೆಗಡಿ ಕಂಟಿನ್ಯೂ ಆಯ್ತು ಸರ. ನಡು ಉರಿ ಬಂದದ ಸರ್.
ಈಗ ಈ ಥರ ಔಷಧ ಹಾಕ್ರಿ.
ಹಾಂ ಸರ್.
ಇನ್ನ ಕೇಳಿದ್ರಲ್ಲ, ಅಜಿಥ್ರೋಮೈಸಿನ್ ಅಂತ ಹೇಳಿ.
ಹಾಂ. ಹಾಂ ಸರ್.
ಆಂಟಿಬಯೋಟಿಕ್ ಯಾವತ್ತೂ ಮಕ್ಕಳಿಗೆ ಕೊಡಬಾರ್ದು.
ಕೊಡಬಾರ್ದು ಸರ್.
ಕೆಮ್ಮು, ನೆಗಡಿ, ಜ್ವರ ಯೂಶಲಿ ವೈರಲ್ ಜ್ವರ ಇರ್ತೈತಿ.
ಹಾಂ ಹಾಂ.
ವೈರಲ್ ಜ್ವರಕ್ಕೆ ಔಷಧ ಲಕ್ಷಣಗಳು ಏನದಾವ ಅಷ್ಟೇ ಹಾಕ್ಬೇಕು.
ನಾವು ಮೊದಲು ದವಾಖಾನಿಗೆ ನಿಮ್ಮಲ್ಲಿ ಬಂದಿಲ್ಲ ಸರ್ ಬಿಡ್ರಿ. ಬೇರೆ ಕಡೆ ತೋರಿಸಿದಾಗ ಕಂಪಲ್ಸರಿ ಅದು ಸಣ್ಣ ಬಾಟ್ಲಿ ಇರುತ್ತೆ ರೀ. ಭಾಳ ಅಂದ್ರೆ ಒಂದು 30 ml ಇರ್ಬೋದು ಸರ್ ಔಷಧ ಅದ್ರಾಗ.
ಹೌದು, ಗೊತ್ತಾಯ್ತಾ.
ಹಾಂ.
ಅಜಿಥ್ರೋಮೈಸಿನ್ ಯಾಕೆ ಹಾಕ್ಬಾರ್ದು ಅಂದ್ರೆ ಆಂಟಿಬಯೋಟಿಕ್ ಇರೋದು.
ಹಾಂ ಹಾಂ ಹಾಂ.
ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆದಾಗ, ಈಗ ಟೈಫಾಯ್ಡ್ ಆಯ್ತು, ಅವನಿಗೆ ಏನಾರ ಕರಳಿಗೆ ಇನ್ಫೆಕ್ಷನ್ ಆಯ್ತು, ಅಂತ ಟೈಮ್ಗೆ ಹಾಕುವಂಥದ್ದು ಅದು ಆಂಟಿಬಯೋಟಿಕ್, ಜೀವ ಉಳ್ಸಕ್ಕಂಥದ್ದು.
ಹಾಂ. ಹಾಂ ಹಾಂ.
ನೀವು ಪ್ರತಿ ಸರಿ ಅದನ್ನೇ ಹಾಕಿರ್ತೇಳ್ರಿ, ನೆಕ್ಸ್ಟ್ ಟೈಮ್ ಕೆಲಸನೇ ಮಾಡೋದಿಲ್ಲ ಅದು.
ಹಾಂ, ಕೆಲಸನ ಮಾಡೋದಿಲ್ಲ ರೀ.
ಆಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಅಂತ. ಈಗ ನಾವು ಕೀಟನಾಶಕ ಹೆಂಗೆ ಹಾಕ್ತೇವಲ್ಲ
ಹಾಂ. ಹಾಂ, ದ್ರಾಕ್ಷಿ ಪಡಕ್ಕೆ ಅದ ರೀ.
ದ್ರಾಕ್ಷಿಗದ, ಈ ಸರಿ ಹಾಕಿದ ನೆಕ್ಸ್ಟ್ ಟೈಮ್ ಕೆಲಸ ಮಾಡೋದಿಲ್ಲ, ಅನಾವಶ್ಯಕ ಹಾಕರ ಹಂಗ.
ಹಾಂ. ಅದಕ್ಕಿಂತ ಹೈ ಡೋಸ್ ಹಾಕ್ಬೇಕಾತ್ರಿ ಅದಕ್ಕೆ.
ಹೈ ಡೋಸ್ ಹಾಕ್ಬೇಕಾಗ್ತದೆ. ಅನಾವಶ್ಯಕ ಔಷಧ ಹಾಕಕ್ ಹೋಗ್ಬೇಡ್ರಿ ಅಂತ ಅಷ್ಟೇ.
ಹಾಂ ಹಾಂ ಹಾಂ.
ಆಂಟಿಬಯೋಟಿಕ್ ಹಾಕೋದ್ರಿಂದ ಏನಾಗ್ತದೆ, ನೆಕ್ಸ್ಟ್ ಟೈಮ್ ಸೀರಿಯಸ್ ಆಗಿ ಏನಾರ ಕಾಯಿಲೆ ಬಂದಾಗ ಆಂಟಿಬಯೋಟಿಕ್ಸ್ ಕೆಲಸ ಮಾಡೋದಿಲ್ಲ.
ಹಾಂ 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 ಹಾಂ.
ಇವೆಲ್ಲಕ್ಕೂ ಆಂಟಿಬಯೋಟಿಕ್ಸ್ನೇ ರಾಮಬಾಣ ಅಲ್ಲ. ಈಗ ಕೆಮ್ಮನ್ ಗೊತ್ತು, ಜ್ವರ ಬತ್ತು, ಜ್ವರ ಕಮ್ಮಿ ಆಗ್ಲಿಲ್ಲ ಅಂದ್ರೆ ಆಂಟಿಬಯೋಟಿಕ್ ಕೊಡ್ರಿ, ಜ್ವರ ಕಮ್ಮಿ ಆಗ್ತೈತಿ, ಹಂಗಿರೋದಿಲ್ಲ. ಯಾಕಂದ್ರೆ ಜ್ವರದ ಔಷಧದಿಂದ ಜ್ವರ ಕಮ್ಮಿ ಆಗ್ತೈತಿ, ಆಂಟಿಬಯೋಟಿಕ್ ಜ್ವರ ಕಮ್ಮಿ ಆಗೋದಿಲ್ಲ. ಅನ್ನೆಸೆಸರಿಯಾಗಿ ಆಂಟಿಬಯೋಟಿಕ್, ಎಲ್ಲದಕ್ಕೂ ಆಂಟಿಬಯೋಟಿಕ್ಸ್ ಬಳಸೋದ್ರಿಂದ ಏನಾಗ್ತೈತೆ ಅಂದ್ರೆ ಮುಂದೆ ಯಾವಾಗ್ರೆ ಸೀರಿಯಸ್ ಆಗಿ ಆರಾಮ್ ತಪ್ಪದಾಗ, ಈಗ ನಿಮೋನಿಯಾ ಆಯ್ತು, ಯೂರಿನ್ ಇನ್ಫೆಕ್ಷನ್ ಆಯ್ತು, ಕಿವಿಗೆ ಇನ್ಫೆಕ್ಷನ್ ಆಗೈತಿ, ಗಂಟ್ಲಿಗೆ ಇನ್ಫೆಕ್ಷನ್ ಆಗೈತಿ, ಅಥವಾ ಕರಳಿಗೆ ಇನ್ಫೆಕ್ಷನ್ ಆಗೈತಿ, ಆ ಟೈಮ್ನಾಗ ಆಂಟಿಬಯೋಟಿಕ್ಸ್ ಬೇಕಾಗ್ತಾವ. ಅಥವಾ ಟೈಫಾಯ್ಡ್ ಆಗೈತಿ, ಮಲೇರಿಯಾ ಆಗೈತಿ, ಅಂತ ಟೈಮ್ಗೆ ಆಂಟಿಬಯೋಟಿಕ್ ಜೀವ ಉಳ್ಸಕ್ ಬೇಕು. ನೀವು ಪ್ರತಿಯೊಂದು ಸಣ್ಣ ಸಣ್ಣದಕ್ಕೂ ಆಂಟಿಬಯೋಟಿಕ್ಸ್ ಹಾಕಿರ್ತೀರಿ ವೈರಲ್ ಇನ್ಫೆಕ್ಷನ್ಗೆ. ಆಗ ಏನಾಗ್ತೈತಿ, ಬಾಡಿ ಅದಕ್ಕೆ ರೆಸಿಸ್ಟೆನ್ಸ್ ಆಗಿಬಿಟ್ಟಿರ್ತೈತಿ, ಅಂದ್ರೆ ಅದಕ್ಕೆ ಸ್ಪಂದನೆ ಮಾಡೋದಿಲ್ಲ. ಹಂಗೇನಾಗ್ತೈತಿ, ಆ ಟೈಮ್ನಾಗ ಏನಾರ ಜೀವಕ್ಕೆ ಅಪಾಯ ಆಗುವಂತ ಕಾಯಿಲೆ ಬಂದಾಗ ಏನಾಗ್ತೈತಿ, ನೀವು ಮೊದಲೆಲ್ಲ ಆಂಟಿಬಯೋಟಿಕ್ಸ್ ಬಳಸಿದ್ರಿಂದ ಆ ಟೈಮ್ನಾಗ ಆಂಟಿಬಯೋಟಿಕ್ಸ್ ಯಾವುದು ಕೆಲಸನೇ ಮಾಡೋದಿಲ್ಲ. ಇನ್ಫೆಕ್ಷನ್ ಆಗಿರ್ತೈತಿ, ನಿಮೋನಿಯಾ ಆಗಿರ್ತೈತಿ, ಮಲ್ಟಿಪಲ್ ಡ್ರಗ್ ರೆಸಿಸ್ಟೆನ್ಸ್ ಇರ್ತೈತಿ. ಅಂದ್ರೆ ಯಾವ ಆಂಟಿಬಯೋಟಿಕ್ಸ್ ತಗೊಂಡ್ರು ಕೆಲಸ ಮಾಡ್ತಿರಲ್ಲ. ಅಂತ ಟೈಮ್ನಾಗ ಡಾಕ್ಟರ್ಸ್ಗಳಿಗೆ ಕೈ ಕಟ್ಟ ಹಾಕ್ದಂಗೆ ಆಗ್ಬಿಡ್ತೈತಿ. ಹೆಂಗಪ್ಪ ಮಾಡುದು, ಏನ್ ಟ್ರೀಟ್ಮೆಂಟ್ ಕೊಟ್ಟರು ಮಗು ಆ ಟೈಮಲ್ಲಿ ಅಥವಾ ಮನುಷ್ಯನ ಉಳ್ಸಕ್ಕೆ ಆಗೋದಿಲ್ಲ ಸೋಂಕಿನಿಂದ. ಅದಕ್ಕೋಸ್ಕರ ಆಂಟಿಬಯೋಟಿಕ್ಸ್ನ ಬಹಳ ಎಚ್ಚರಿಕೆಯಿಂದ ಉಪಯೋಗ ಮಾಡ್ಬೇಕು. ಪ್ರತಿಯೊಂದಕ್ಕೂ ಡಾಕ್ಟರ್ ಹತ್ರ ಬಂದು ಸರ್ ಜ್ವರ ಕಮ್ಮಾಗಲ್ಲ ಆಂಟಿಬಯೋಟಿಕ್ಸ್ ಕೊಡ್ರಿ, ಆಂಟಿಬಯೋಟಿಕ್ಸ್ ಕೊಡ್ಲಿಲ್ಲ ಅದಕ್ಕೆ ಕಮ್ಮಾಗ್ಲಿಲ್ಲ, ಹಂಗಿರೋದಿಲ್ಲ. ಅನಿವಾರ್ಯತೆ ಇದ್ರೆ ನಾವೇ ಕೊಡ್ತೀವಿ, ಅದನ್ನ ಕೇಳಿ ಪಡೆಯುವಂಥದ್ದಲ್ಲ. ಅದು ಆಂಟಿಬಯೋಟಿಕ್ಸ್ ಟಾನಿಕ್ ಅಲ್ಲ, ನೆನ್ಪಿಟ್ಕೊರಿ. ಮತ್ತೆ ಆಂಟಿಬಯೋಟಿಕ್ಸ್ ಜ್ವರದ ಔಷಧಿನೂ ಅಲ್ಲ. ಇದನ್ನ ಸರಿಯಾಗಿ ನೆನ್ಪಿಡ್ರಿ, ಎಲ್ಲರಿಗೂ ಇದನ್ನೇ ಹೇಳ್ರಿ.